ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಿಮ್ಮನ್ನು ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಅಲ್ಲಿಗೆ ಹೋದರೆ ಮನಸ್ಸಿಗೊಂಥರ ಸಮಾಧಾನ, ನೆಮ್ಮದಿ, ಖುಷಿ ಎಲ್ಲ ಸಿಗುತ್ತೆ. ಅದು ಯಾವ ಜಾಗ ಅಂತ ಅಂದ್ಕೊಂಡ್ರಾ? ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದೇ ಮಹರ್ಷಿ ಆನಂದ ಗುರೂಜಿ ಅವ್ರದ್ದು ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇದು ಕಾಂಪೌಂಡ್ ಹಾಕಿದಾರಲ್ಲ, ಇದ್ರ ಒಳಗಡೆ ಅವ್ರದ್ದು ಬಾಳೆ ತೋಟ ಅದೆಲ್ಲ ಇದೆ. ಮತ್ತು ಅದ್ರ ಒಳಗಡೆನೆ ಅವ್ರದ್ದು ವಾಸ ಇರೋವಂಥ ಮನೆಯೂ ಇದೆ. ಮತ್ತು ಅದ್ರ ಹಿಂಭಾಗದಲ್ಲಿ ಆಶ್ರಮ ಇದೆ. ಇದು ಪಕ್ಕದ್ದು, ಆ ಕಾಂಪೌಂಡ್ ಪಕ್ಕದಲ್ಲಿ ಆಶ್ರಮಕ್ಕೆ ಹೋಗೋ ರೋಡು ಇದು. ನೋಡಿ, ನಾವು ಹೋಗ್ತಾ ಇದ್ದೀವಿ. ನೋಡಿ, ಬಂದ್ವಿ, ಇಲ್ಲಿ ಆಶ್ರಮದ ಹತ್ರ ಬಂದ್ವಿ. ನೋಡಿ, ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಸುಮಾರು ಜನನೂ ಸಹ ಬಂದಿದ್ದರು. ತುಂಬ ಚೆನ್ನಾಗಿದೆ ಆಶ್ರಮನೂ ನೋಡೋದಕ್ಕೆ. ನಾನು ಯಾವತ್ತೂ ಹೋಗಿರಲಿಲ್ಲ, ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ನಮಗೆ ಟೈಮೇ ಕೂಡ್ತಾ ಇರಲಿಲ್ಲ. ಹಂಗಾಗಿ ಇವತ್ತೇನೋ ಟೈಮ್ ಕೂಡಿದೆ, ಹಾಗಾಗಿ ನಾವು ಆಶ್ರಮಕ್ಕೆ ಬಂದ್ವಿ. ನೋಡಿ, ತುಂಬ ಚೆನ್ನಾಗಿದೆ. ಅಲ್ಲಿ ಬಂತು ಅಂದರೆ ಏನೋ ಒಂಥರ ಖುಷಿ, ನೆಮ್ಮದಿ, ಸಮಾಧಾನ, ಮತ್ತು ತುಂಬ ತಣ್ಣಗಿರುತ್ತೆ ವಾತಾವರಣ ಅಂತೂ ತುಂಬ ಕೂಲಾಗಿರುತ್ತೆ, ಅಷ್ಟು ಚೆನ್ನಾಗಿದೆ. ಅಲ್ಲಿ ನಾವು ಸ್ಟಾರ್ಟಿಂಗು ಅಲ್ಲಿ ಎಂಟ್ರೆನ್ಸಿನಲ್ಲೇ ಲಕ್ಷ್ಮೀ ದೇವರು ಎದುರುಗಡೆನೇ ಕಾಣುತ್ತೆ. ಅಲ್ಲಿ ಫಸ್ಟ್ಗೆ ನಾವು ಹೋಗಿ ಲಕ್ಷ್ಮೀ ದೇವರಿಗೆ ನಮಸ್ಕಾರ ಎಲ್ಲ ಮಾಡ್ಕೊಂಡ್ವಿ. ನೋಡಿ, ಅಲ್ಲಿ ತುಂಬ ಜನ ಎಲ್ಲ ಬಂದಿದ್ದರು. ಹಂಗಾಗಿ ಅಲ್ಲಿ ಒಳಗಡೆ ಎಲ್ಲ ತುಂಬ ಜನನೂ ಕೂತಿದ್ರು. ನಾವು ಕೇಳಿದ್ವಿ, ಗುರೂಜಿಯವರು ಇದ್ದಾರಾ, ಭೇಟಿ ಆಗ್ಬೋದಾ ಅಂತ ಕೇಳಿದ್ದಕ್ಕೆ, ಇಲ್ಲ ಅವರು ಹೊರಗಡೆ ಏನೋ ಫಂಕ್ಷನಿಗೆ ಹೋಗಿದ್ದಾರೆ ಅಂತಲೂ ಅಂದರು ಅಲ್ಲಿ ಐನೋರು. ಹಾಗಾಗಿ ಸರಿ, ಬೇಕಿದ್ದವರು ಮೀಟ್ ಮಾಡಬೇಕು ಅನ್ನೋರು ಅವ್ರ ನಂಬರು, ನಮ್ಮ ನಂಬರು, ಸಾರಿ ಅವ್ರದ್ದೆಲ್ಲ ನಮ್ಮ ನಂಬರು, ನಮ್ಮ ಅಡ್ರೆಸ್ಸು ಎಲ್ಲ ಕೊಟ್ಟು ಅವರು ಭೇಟಿಯಾಗೋಕ್ಕೆ ಇಷ್ಟು ಅಮೌಂಟ್ ಅಂತ ಇರುತ್ತಂತೆ, ಅದನ್ನು ಕೊಟ್ಬಿಟ್ಟು ಹೋದರೆ ಅವರು ಫೋನ್ ಮಾಡ್ತಾರಂತೆ, ಮತ್ತು ಇಂಥ ದಿನ ಬನ್ನಿ ಅಂತ ಹೇಳ್ತಾರಂತೆ ಫೋನ್ ಮಾಡಿ. ನಾವು ಅಂಥ ದಿನ ಹೋಗಿ ನಾವು ಅವರನ್ನು ಭೇಟಿಯಾಗ್ಬೋದಂತೆ. ನೋಡಿ, ಅಲ್ಲಿ ಎದುರಿಗೇನೆ ಕಾಣಿಸ್ತಾ ಇರೋದು ಅಮ್ಮನವ್ರ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ ಅದು. ಅಲ್ಲಿ ಒಳಗಡೆ ನಾವು ಹೊರಗಡೆ ಎಲ್ಲ ಕುಂಕುಮ ಎಲ್ಲ ಇಟ್ಟಿದ್ರು, ಅದನ್ನೆಲ್ಲ ಇಟ್ಕೊಂಡು ನಾವು ಒಳಗಡೆ ಹೋದ್ವಿ. ಅಂದರೆ ಅಲ್ಲಿ ಜೆಂಟ್ಸು ಒಳಗಡೆ ಹೋಗ್ಬೇಕಂದ್ರೆ ಶರ್ಟು ಬನಿಯನ್ನು ಎಲ್ಲ ತೆಗೆದುಬಿಟ್ಟು ಹೋಗ್ಬೇಕಂತೆ. ನಾವು ಡೈರೆಕ್ಟಾಗಿ ನಾವು ನಮ್ಮ ಯಜಮಾನ್ರು ಎಲ್ಲ ಹಂಗೆ ಒಳಗಡೆನೇ ಹೋದ್ವಿ. ಅವರು ಐನೋರು ಹೇಳಿದ್ರು, ಇಲ್ಲ ಶರ್ಟು ಬನಿಯನ್ನೆಲ್ಲ ತೆಗೆದ್ಬಿಟ್ಟು ಬನ್ನಿ ಅಂತ ಅಂದರು. ಹಂಗಾಗಿ ಮತ್ತೆ ನಮ್ಮ ಯಜಮಾನ್ರು ಕೆಳಗಡೆ ಬಂದು ಅಲ್ಲೇ ಚೇರ್ ಇಟ್ಟಿರ್ತಾರೆ, ಆ ಚೇರ್ ಮೇಲೇ ಶರ್ಟು ಬನಿಯನ್ನೆಲ್ಲ ತೆಗೆದು ಅಲ್ಲಿಟ್ಟು ಆಮೇಲೆ ಬಂದು ನಾವು ದರ್ಶನ ಮಾಡ್ಕೊಂಡ್ವಿ. ದರ್ಶನ ಎಲ್ಲ ಮಾಡಿದ್ವಿ. ಅವರು ಫೋಟೋ ಬೇಕಿದ್ದರೆ ತಕ್ಕೊಳ್ಳಿ, ವೀಡಿಯೋ ಎಲ್ಲ ಬೇಡ ಅಂತ ಇದ್ದರು. ಅಂದರೂ ನಾವು ಸ್ವಲ್ಪ ಫೋಟೋನು ತೆಕ್ಕೊಂಡು ವೀಡಿಯೋನು ಮಾಡ್ಕೊಂಡ್ವಿ. ನೋಡಿ, ಇದು ಅಮ್ಮನವ್ರ ದೇವಸ್ಥಾನ. ಇದು ಪಕ್ಕದಲ್ಲೇ ವೆಂಕಟರಮಣ ಸ್ವಾಮಿ ದೇವಸ್ಥಾನವೂ ಇದೆ. ಹಾಗಾಗಿ ನೋಡಿ, ಇಲ್ಲಿ ನಾವು ನಮಸ್ಕಾರ ಎಲ್ಲ ಮಾಡಿಕೊಂಡು ತೀರ್ಥ ಪ್ರಸಾದ ಎಲ್ಲನೂ ಸಹ ಇಸ್ಕೊಂಡ್ವಿ. ಅದು ನೋಡಿ, ಅಲ್ಲಿ ಪಕ್ಕದಲ್ಲೇ ಈ ಸೈಡು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಉಯ್ಯಾಲೆ ಆ ಥರದ್ದೆಲ್ಲ ಇಟ್ಟಿದ್ದಾರೆ ದೇವ್ರದ್ದು. ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಹಾಗಾಗಿ ಇನ್ನು ಅದು ಹಿಂಭಾಗದಲ್ಲೇ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ ದೇವರು. ನಾವು ಅಲ್ಲೂ ಅಷ್ಟೇ ನಮಸ್ಕಾರ ಎಲ್ಲ ಮಾಡಿಕೊಂಡು ಮತ್ತು ಆಶ್ರಮ ಎಲ್ಲ ಒಂದು ರೌಂಡು ಬಂದ್ವಿ. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಅಲ್ಲಿ ಉಳ್ಕೊಂಡವ್ರಿಗೂ ಸಹ ವಾಶ್ರೂಮ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಸ್ನಾನದ ವ್ಯವಸ್ಥೆ, ವಾಶ್ರೂಮ್ ವ್ಯವಸ್ಥೆ ಎಲ್ಲ ಸಹ ಚೆನ್ನಾಗಿದೆ ಆಶ್ರಮದಲ್ಲಿ. ಮತ್ತು ಊಟದ ವ್ಯವಸ್ಥೆನೂ ಚೆನ್ನಾಗಿದೆ. ಡೈಲಿ ಊಟ ಇರುತ್ತೆ, ತುಂಬ ಚೆನ್ನಾಗಿದೆ. ಊಟನೂ ಸಹ ನಾವು ಊಟನೂ ಮಾಡಿದ್ವಿ, ಆಶ್ರಮನೂ ಎಲ್ಲ ನೋಡಿದ್ವಿ, ಊಟ ಮಾಡಿದ್ವಿ, ತುಂಬ ಖುಷಿಯಾಯಿತು. ಅದು ಇದು ಈ ಸೈಡು ಆಶ್ರಮ ಇದೆ, ಇನ್ನು ಪಕ್ಕದ ಸೈಡಲ್ಲಿ ಅವರು ಗುರುಜಿಯವ್ರ ಮನೆಯೂ ಸಹ ಇದೆ. ಏನಾದರೂ ಕೇಳೋ ಅಂಥವ್ರು ಸಹ ಅಲ್ಲಿ ಬಂದಿದ್ದರು, ಸುಮಾರು ಜನನೂ ಇದ್ದರು. ಅಂದರೆ ಅವರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ಅನಿಸುತ್ತೆ. ತುಂಬ ಜನ ಅಲ್ಲಿ ಕುಂತಿದ್ರು, ಮತ್ತು ಅವ್ರು ಬರೋವರೆಗೂ ಅಂತ ಅಂದ್ಕೊಂಡು ಕುಂತಿದ್ರು. ನಾವು ಅಲ್ಲೇನು ಸ್ವಲ್ಪ ಬೇರೆ ಕಡೆ ಎಲ್ಲ ನಾವು ನರ್ಸರಿಗೆಲ್ಲ ಹೋಗಬೇಕಾಗಿತ್ತು. ಹಾಗಾಗಿ ನಾನು ಅಲ್ಲಿ ಆಶ್ರಮ ವಿಸಿಟ್ ಮಾಡಿಬಿಟ್ಟು ನಾವು ಮತ್ತೆ ಬೇರೆ ಕಡೆ ನರ್ಸರಿಗೂ ಸಹ ಹೋಗಬೇಕಿತ್ತು, ಹಾಗಾಗಿ ಹೋದ್ವಿ. ಅಲ್ಲೇನು ನಾವು ಸ್ವಲ್ಪ ಜಾಸ್ತಿ ಹೊತ್ತೇನು ಇರಲಿಲ್ಲ, ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಆಶ್ರಮದಲ್ಲಿ. ಆದರೂ ತಂಪಾದ ಗಾಳಿ, ವಾತಾವರಣ ತುಂಬ ಚೆನ್ನಾಗಿದೆ. ಮನಸ್ಸಿಗಂತೂ ಏನೋ ನೆಮ್ಮದಿ, ಖುಷಿ ಈ ಥರ ಎಲ್ಲ ಸಿಗುತ್ತೆ. ಈಗ ನಾವು ಎಷ್ಟೇ ಬೇಜಾರಲ್ಲಿ ಹೋದ್ರೂ ಈ ಥರ ಒಂದು ಆಶ್ರಮಕ್ಕೆ ಹೋದಾಗ ನಮಗೆ ಮನಸ್ಸಿಗೊಂಥರ ತುಂಬ ಖುಷಿ ಅಂತಲೂ ಸಹ ಅನಿಸುತ್ತೆ. ನೋಡಿ, ಇಲ್ಲೆಲ್ಲ ಇಲ್ಲಿ ಊಟಕ್ಕೆ ಅಂತ ಇಟ್ಟಿರ್ತಾರೆ, ಅಲ್ಲಿ ಒಬ್ಬರು ಹಾಕೋಕ್ಕೆ ಅಂತ ಇಟ್ಟಿರ್ತಾರೆ. ಮತ್ತು ತಟ್ಟೆ ವ್ಯವಸ್ಥೆಯೂ ಚೆನ್ನಾಗಿದೆ. ಅಲ್ಲಿ ತೊಳೆದ್ಬಿಟ್ಟು ಅಲ್ಲಿ ಒಂದು ಟ್ರಾಲಿ ಇಟ್ಟಿರ್ತಾರೆ. ಆ ಟ್ರಾಲಿನಲ್ಲಿ ನಾವು ಜೋಡಿಸ್ಬೇಕು. ಜೋಡಿಸ್ಬಿಟ್ಟು ಇನ್ನು ಮತ್ತೆ ಬೇರೆಯವ್ರು ಬಂತು ಅಂದರೆ ಅದನ್ನೆಲ್ಲ ತಗೊಂಡೋಗಿ ಊಟ ಹಾಕಿಸ್ಕೊಂಡು, ಅದು ಊಟ ಮಾಡೋದಕ್ಕೆ ಅಂತಲೇ ಒಂದು ಹಾಲು ಸಹ ಇದೆ. ನೋಡಿ, ಈ ಕಡೆ ಎಲ್ಲ ಒಂಥರ ಪಾರ್ಕ್ ಥರ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಈ ಒಂದು ಆಶ್ರಮದಲ್ಲಿ ಯಾವ ಥರ ವ್ಯವಸ್ಥೆ ಇರುತ್ತೆ ನೋಡಿ, ಆ ಥರ ವ್ಯವಸ್ಥೆ ಇದೆ, ಚೆನ್ನಾಗಿದೆ. ಮತ್ತು ಹುಲ್ಲು ಮನೆ ಥರ ನೋಡಿ, ಈಗ ಆಶ್ರಮಗಳಲ್ಲೆಲ್ಲ ಹುಲ್ಲು ಮನೆ ಥರನೇ ಇರುತ್ತೆ ನೋಡಿ, ಅದೇ ಥರನೇ ಮಾಡಿದ್ದಾರೆ. ಮತ್ತು ಬಾತ್ಕೋಳಿ ಚಿತ್ರ ಆಗಿರ್ಬೋದು, ಈಗ ಒಂದು ಲೇಡೀಸು ಕೂತಿರೋ ಥರ ಚಿತ್ರ ಆಗಿರ್ಬೋದು, ಮತ್ತು ಹಸು ಹತ್ರ ಕರು ಹಾಲು ಕುಡಿಯೋ ಥರ ಚಿತ್ರ ಇರ್ಬೋದು, ಈ ಥರ ಎಲ್ಲ ಚೆನ್ನಾಗಿದೆ. ಆಶ್ರಮ ಅಂತೂ ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಸುಮಾರು ಜನನೂ ಬಂದಿದ್ದರು ಅಲ್ಲಿ. ಆನಂದ್ ಗುರೂಜಿಯವರ ಆಶ್ರಮ ಎಲ್ಲಿದೆ ಅಂತ ನಿಮಗೆ ಗೊತ್ತಿರ್ಬೋದು, ಆದರೂ ನಾನು ಹೇಳ್ತಿದ್ದೀನಿ, ನಾನು ಹೇಳೋದು ಹೇಳಲೇಬೇಕಲ್ಲ. ಇದು ಏರ್ಪೋರ್ಟ್ ಆ ಕಡೆ ಇರೋದು, ಸಾದಳ್ಳಿ ಗೇಟು, ಅದರಿಂದ ಒಳಗಡೆ ಹೋಗಬೇಕು. ಹಾಗಾಗಿ ನಾವು ಹೋಗಿದ್ವಿ. ನೋಡಿ, ಇಲ್ಲಿ ಲೇಡೀಸು ಕುಂತಿರೋ ಥರ ಚಿತ್ರ ಈ ಥರ ಎಲ್ಲ ತುಂಬ ಚೆನ್ನಾಗಿದೆ. ನೋಡೋಕ್ಕೂ ಖುಷಿ ಅಂತ ಅನಿಸುತ್ತೆ. ಅಂದರೆ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಈಗ ಲೇಡೀಸ್ ಎಲ್ಲ ಬಂತು ಅಂದರೆ ಅವರಿಗೆ ವಾಶ್ರೂಮ್ ವ್ಯವಸ್ಥೆ ಆಗಿರ್ಬೋದು, ಒಂದು ಸ್ನಾನದ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ನಾವು ಆನಂದ್ ಗುರೂಜಿಯವ್ರನ್ನ ಭೇಟಿಯಾಗೋದಕ್ಕೆ ಅದಕ್ಕೆ ಒಂದು ಅಂತಲೇ ಒಂದು ಕೌಂಟ್ರ್ ಇದೆ. ಅಲ್ಲೋಗಿ ನಾವು ನಮ್ಮ ಅಡ್ರೆಸ್ಸು, ಫೋನ್ ನಂಬರು, ಇಷ್ಟು ಅಮೌಂಟು ಅಂತ ಎಲ್ಲ ಕೊಟ್ಬಿಟ್ಟು ನಾವು ಬಂತು ಅಂದರೆ ಅವರು ಫೋನ್ ಮಾಡಿ ನಮಗೆ ಯಾವ ಡೇಟಿಗೆ ಅಂತ ಹೇಳ್ತಾರೆ. ಆ ಡೇಟಿಗೆ ನಾವು ಹೋಗಿ ಅವರನ್ನು ಭೇಟಿಯಾಗ್ಬೋದಂತೆ. ನಾವು ಆಶ್ರಮಕ್ಕೆ ಹೊರಡ್ಬೇಕಾದ್ರೆ ತುಂಬಾ ಬಿಸಿಲಿತ್ತು. ಅಂದರೆ ನಾವು ಡೈರೆಕ್ಟಾಗಿ ಆಶ್ರಮಕ್ಕೆ ಹೋಗಿಲ್ಲ ಮನೆಯಿಂದ, ನಾವು ಸ್ವಲ್ಪ ಅಲ್ಲಿ ನರ್ಸರಿ ವಿಸಿಟ್ ಎಲ್ಲ ಮಾಡಿ ಆಮೇಲೆ ನಾವು ಆಶ್ರಮಕ್ಕೆ ಹೋದ್ವಿ. ಹಾಗಾಗಿ ಸ್ವಲ್ಪ ಬಿಸಿಲು ಸಹ ತುಂಬಾ ಇತ್ತು. ಆ ಬಿಸಿಲಲ್ಲಿ ಹೋಗಿ ಆಶ್ರಮದ ಒಳಗಡೆ ಹೋದಾಗ ಏನೋ ಒಂಥರ ತಣ್ಣಗೆ ಅನ್ನಿಸ್ತಿತ್ತು ವಾತಾವರಣ. ಇಲ್ಲಿ ನೋಡಿ ಆನೆಗಳು, ಅದನ್ನು ಆನೆಗಳನ್ನು ಅಲ್ಲಿ ಅಂದರೆ ಅದು ರಿಯಲ್ ಆನೆ ಅಲ್ಲ, ಅಲ್ಲೂ ಸ್ವಲ್ಪ ಚೆನ್ನಾಗಿದೆ ನೋಡೋಕ್ಕೂ. ಮತ್ತು ಇದು ನೋಡಿ ಪೀಠದ ಥರ ಅವರು ಗುರೂಜಿಯವರು ಬಂದು ಇಲ್ಲಿ ಕುತ್ಕೊಂಡು ಹೇಳ್ತಾರೆ ಅನಿಸುತ್ತೆ. ಅದು ಪೀಠಕ್ಕೂ ಸಹ ಚೆನ್ನಾಗಿ ಇದೆಲ್ಲ ಮಾಡಿದರು, ಇದಕ್ಕೆ ವಸ್ತ್ರ ಎಲ್ಲನೂ ಹಾಕಿ ಇಟ್ಟಿದ್ರು. ಹಂಗಾಗಿ ನಾನು ಹಂಗೆ ಅಂದ್ಕೊಂಡಿದ್ದೀನಿ, ಇಲ್ಲಿ ಕುತ್ಕೊಂಡು ಅವ್ರು ಹೇಳ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ಗೊತ್ತಿದ್ದವ್ರು ಕಮೆಂಟಲ್ಲಿ ಹೇಳ್ಬೋದು. ಇನ್ನು ಇಲ್ಲಿ ಊಟದ್ದು ಹಾಲು ಇದು. ಡೈನಿಂಗ್ ಟೇಬಲೆಲ್ಲ ಇಟ್ಟಿದ್ರು ಅನಿಸುತ್ತೆ, ಅದು ಟೇಬಲೆಲ್ಲ ತೆಗೆದುಬಿಟ್ಟಿದ್ದಾರೆ, ಬರೀ ಚೇರ್ಗಳು ಮಾತ್ರ ಹಾಕಿದ್ದಾರೆ. ಅಲ್ಲಿ ಊಟ ಕೊಡ್ತಾರೆ, ಅದು ಊಟನ ನಾವು ತಟ್ಟೆಲಿ ಹಾಕಿಸ್ಕೊಬಂದು ಇಲ್ಲಿ ಊಟ ಮಾಡ್ಬೋದು. ಮತ್ತು ಈ ಸೈಡ್ ಬಂತು ಅಂದರೆ ಇಲ್ಲಿ ಗಿಣಿಗಳು, ಗಿಣಿಗೆ ಮಾತಾಡುತ್ತೆ, ಇಲ್ಲಿ ತುಂಬ ಚೆನ್ನಾಗೂ ಮಾತಾಡುತ್ತೆ. ಆ ಈ ಅಲೋ ಎಲ್ಲ ಥರದ್ದು ಮಾತಾಡುತ್ತೆ. ನಾವು ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಗಿಣಿ ಹತ್ರ. ಮತ್ತು ಅದಕ್ಕೆ ತಿನ್ನೋದಕ್ಕೆ ಎಲೆಕೋಸು ಈ ಥರದ್ದೆಲ್ಲನೂ ಕೊಟ್ವಿ. ಅಲ್ಲಿ ಮಾತಾಡಿಸ್ಕೊಂಡು ಗಿಣಿ ಮಾತಾಡಿಸ್ಕೊಂಡು ಸಹ ನಿಂತಿದ್ವಿ ನಾವು. ಕೆಲವೊಂದು ಸತಿ ಮನುಷ್ಯ ಅಂದಮೇಲೆ ಬೇಜಾರು ಸಮಸ್ಯೆ ಇದ್ದೇ ಇರುತ್ತೆ. ಅಂಥ ಟೈಮಲ್ಲಿ ನಾವು ಈ ಥರ ಆಶ್ರಮಗಳಿಗೆಲ್ಲ ಹೋದಾಗ ಮನಸ್ಸಿಗೆ ಏನೋ ಒಂಥರ ಖುಷಿನೂ ಆಗುತ್ತೆ, ನೆಮ್ಮದಿನೂ ಸಹ ಸಿಗುತ್ತೆ. ನಮ್ಗೆ ಎಷ್ಟೇ ಬೇಜಾರಿದ್ರೂ ಹೋಗುತ್ತೆ. ಕೆಲವೊಂದು ಸರ್ತಿ ಸಮಸ್ಯೆನೂ ಆದಾಗ ಮನಸ್ಸಿಗೆ ಖುಷಿನೂ ಸಹ ಸಿಗುತ್ತೆ. ಆ ಟೈಮಲ್ಲಿ ನಾವು ಇಂಥದ್ದಕ್ಕೆ ಹೋದರೆ ನೆಮ್ಮದಿನೂ ಸಹ ಸಿಗುತ್ತೆ. ಏನೋ ಒಂಥರ ವಾತಾವರಣ ಒಂಥರ ಬದಲಾದಂಗೆ, ವಾತಾವರಣ ಬದಲಾಗೋ ರೀತಿ ಆಗುತ್ತೆ ನಮಗೆ. ಅಲ್ಲಿ ಆಶ್ರಮದ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಒಂಥರ ಕೂಲ್ ಅನಿಸುತ್ತೆ, ತಂಪಾದ ಗಾಳಿ, ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅಲ್ಲಿ ಬಸ್ ವ್ಯವಸ್ಥೆನೂ ಇದೆ, ಬಸ್ಸು ನೋಡಿಕೊಂಡು ಹೋಗ್ಬೋದು ನೀವು. ಅಂದರೆ ನಾವು ಬಸ್ಸಲ್ಲೇನೂ ಹೋಗಿರಲಿಲ್ಲ, ನಮ್ಮದೇ ಓನ್ ವೆಹಿಕಲಲ್ಲಿ ಹೋಗಿದ್ವಿ. ಹಂಗಾಗಿ ನೋಡಿ ಇಲ್ಲಿ ಗಿಳಿಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಒಂದು 3-4 ಏನೋ ಗಿಳಿ ಇದ್ದಾವೆ. ನಾವು ಮಾತಾಡ್ಸಿದ್ರೆ ಅವು ಸಹ ಮಾತಾಡುತ್ತೆ. ನೋಡಿ ನಾನಲ್ಲಿ ಎಲ್ಲರೂ ಅಲ್ಲಿ ಕೋಸೆಲ್ಲನೂ ಕೊಟ್ಟಿದ್ರು ಅದು ಗಿಣಿಗಳಿಗೆ ತಿನ್ನೋದಕ್ಕೆ ಅಂತ. ಕೆಳಗಡೆ ಎಲ್ಲ ಬಿದ್ದಿತ್ತಲ್ಲ, ಅದನ್ನೇ ನಾನು ಸಹ ತೆಗೆದುಕೊಟ್ಟೆ. ಮತ್ತು ಸೂರ್ಯಕಾಂತಿ ಬೀಜ ಎಲ್ಲನೂ ಕೊಟ್ಟಿದ್ದಾರೆ ಅವಕ್ಕೆ ತಿನ್ನೋದಕ್ಕೆ ಅಂತ. ತುಂಬ ಚೆನ್ನಾಗಿದ್ದಾವೆ, ಮಾತಾಡ್ತವೆ ಅವು. ಗಿಳಿಗಳು ಸಾಮಾನ್ಯವಾಗಿ ಮಾತಾಡುತ್ತೆ, ಹಂಗಾಗಿ ಮಾತಾಡ್ತಾ ಇತ್ತು ಅದು. ನಾವು ಸ್ವಲ್ಪ ಹೊತ್ತಲ್ಲಿ ಟೈಮ್ ಎಲ್ಲನೂ ಸ್ಪೆಂಡ್ ಮಾಡಿದ್ವಿ, ಸುಮಾರು ಹೊತ್ತು ಇದ್ವಿ ನಾವು ಅಲ್ಲಿ. ಸುಮಾರು ಹೊತ್ತು ಇದ್ದು ಮತ್ತು ನಾವಿನ್ನೂ ನರ್ಸರಿಗಳಿಗೆಲ್ಲ ಹೋಗಬೇಕು, ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಬಂದ್ವಿ ನಾವು. ಅಂದ್ರೂ ಗುರೂಜಿ ಭೇಟಿ ಮಾಡೋಕ್ಕೆ ಈಗ ಆಗೋದಿಲ್ಲ, ಇನ್ನೊಂದು ಸರಿ ಯಾವಾಗಾದರೂ ಬಂದಾಗ ಭೇಟಿ ಮಾಡೋಣ ಅಂತ ಅಂದ್ಕೊಂಡು ನಾವು ಬಂದ್ವಿ. ಈಗ ಎಲ್ಲಿಗೆ ಆದರೂ ಅಷ್ಟೇ ನಾವು ಹೋಗಬೇಕು ಅಂತಲೇ ಅಂದ್ಕೊಂಡಿರ್ತೀವಿ, ಆದರೆ ಅದಕ್ಕೂ ಟೈಮು ಅಂತ ಕೂಡಿ ಬರಬೇಕಲ್ಲ. ಯಾವುದು ಎಲ್ಲಿಗೆ ಆದರೂ ನಾವು ಹೋಗಬೇಕು ಅಂತಂದರೆ ನಾವು ಹೋಗಿ ಅಂದ್ಕೊಂಡಿದ್ದ ತಕ್ಷಣವೇ ಯಾವುದೂ ಆಗೋದಿಲ್ಲ. ಎಲ್ಲದಕ್ಕೂ ಟೈಮು ಅಂತ ಕೂಡಿ ಬಂದಾಗಲೇ ಅಲ್ವಾ ಹೋಗೋದಕ್ಕಾಗೋದು. ಹಾಗಾಗಿ ನಮ್ಗೆ ಇವತ್ತು ಟೈಮ್ ಕೂಡಿ ಬಂದಿತ್ತು, ಹಂಗಾಗಿ ಹೋಗಿದ್ದೀವಿ ಆಶ್ರಮಕ್ಕೆ. ನೋಡಿ ಇಲ್ಲಿ ಬಾವಿ ಥರ ಮಾಡಿದ್ದಾರೆ, ಅದಕ್ಕೆ ಮೋಟ್ರೆಲ್ಲ ಇಟ್ಟು ನೀರು ಎಲ್ಲನೂ ಅದಕ್ಕೆ ಹಾಕ್ತಾರೆ ಅನಿಸುತ್ತೆ. ಅದರೊಳಗಡೆ ಮೋಟ್ರು ಸಹ ಎಲ್ಲ ಇತ್ತು. ನಾವಂದರೆ ಬಾವಿ ಅಂದರೆ ದೊಡ್ಡ ಬಾವಿ ಏನೋ ಅಂತ ಅಂದ್ಕೊಂಡು ನೋಡ್ತಾ ಇದ್ವಿ. ದೊಡ್ಡ ಬಾವಿ ಏನೂ ಅಲ್ಲ, ಸ್ವಲ್ಪ ಸಣ್ಣದಾಗೇ ಇತ್ತು ಅದು. ತುಂಬ ಗ್ರೀನರಿಯಾಗಿ ಚೆನ್ನಾಗಿತ್ತು ನೋಡೋದಕ್ಕೆ. ಈಗ ಸಾಮಾನ್ಯವಾಗಿ ಆಶ್ರಮ ಅಂದರೆ ಯಾವ ರೀತಿ ಇರುತ್ತೆ ಹೇಳಿ, ಅದೇ ಥರನೇ ಇತ್ತು. ಚೆನ್ನಾಗಿದೆ ನೋಡೋದಕ್ಕೂ ಖುಷಿಯಾಗುತ್ತೆ, ಮನಸ್ಸಿಗೂ ಸಹ ಸಮಾಧಾನ ಆಗುತ್ತೆ. ಏನೋ ಒಂಥರ ಸಮಾಧಾನ ಖುಷಿ ಅಂತ ಅನಿಸುತ್ತೆ ಅಲ್ಲಿಗೆ ಹೋದಾಗ.
ಇನ್ನು ಯಾರೆಲ್ಲ ಹೋಗಿಲ್ಲ, ಒಂದು ಸತಿ ಹೋಗಿ ವಿಸಿಟ್ ಮಾಡಿ, ಚೆನ್ನಾಗಿದೆ. ವಾಯ್ಸ್ ಕೊಡಬೇಕಾದ್ರೆ ಜಾನಿ ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾನೆ, ಕ್ಷಮಿಸಿ. ಅವನಿಗೆ ಯಾರೂ ಬರೋಂಗಿಲ್ಲ, ಇಲ್ಲಿ ನಮ್ಮ ಮನೆ ಹತ್ರ ಯಾರೂ ಹೋಗೋಂಗಿಲ್ಲ, ಹಂಗಾಗಿ ಅವನು ಬೊಗಳ್ತಾನೆ ಇರ್ತಾನೆ, ಕ್ಷಮಿಸಿ. ನಾವು ಆಶ್ರಮ ಎಲ್ಲ ನೋಡಿದ್ದಾಯಿತು. ನಾವು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.